ಕೆಂಪು ಮೆಣಸನ್ನು ಬಳಸೋದ್ರಿಂದ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳಿವೆ ಅನ್ನೋದನ್ನು ನಾನಿವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಈ ಕೆಂಪು ಮೆಣಸಲ್ಲಿ ಕೂಡ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗ್ತವೆ. For example vitamin A, B ಹಾಗೆಯೇ ಸಿ ಎಲ್ಲವೂ ಕೂಡ ಹೇರಳವಾಗಿ ಸಿಗ್ತವೆ. ಇನ್ನು ಕೆಂಪು ಮೆಣಸನ್ನು ನಾವು ಲಿಮಿಟಲ್ಲಿ ಅಥವಾ ನಿಯಮಿತವಾಗಿ ಬಳಸ್ತಾ ಇರೋದ್ರಿಂದ ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಖಾರ ತುಂಬ ಕಡಿಮೆ ತಿನ್ನುವವರಲ್ಲಿ ಅಥವಾ ಮೆಣಸನ್ನು ತುಂಬ ಕಡಿಮೆ ಬಳಸುವವರಲ್ಲಿ ಜೀರ್ಣಶಕ್ತಿ ಕಡಿಮೆ ಇರುತ್ತೆ ಅಂತಲೇ ಹೇಳಬಹುದು. ಸೊ ನಾವು ಒಂದು ನಿಯಮಿತವಾಗಿ ಕೆಂಪು ಮೆಣಸನ್ನು ಬಳಸ್ತಾ ಇರೋದ್ರಿಂದ ಜೀರ್ಣಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಶೀತ ಎಲ್ಲ ಪದೇ ಪದೇ ಆಗ್ತಾ ಇದ್ರೆ ಅವುಗಳನ್ನು ದೂರ ಇಡೋದಕ್ಕೆ ಕೂಡ ಈ ಕೆಂಪು ಮೆಣಸನ್ನು ನಾವು ಅಡುಗೆಯಲ್ಲಿ ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ತುಂಬ ಶೀತ ಆಗ್ತಾ ಇದ್ರೆ, ಮೂಗಲ್ಲಿ ಇಳಿತಾ ಇದ್ರೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದ್ದಾಗ ನಾವು ಕೆಂಪು ಮೆಣಸನ್ನು ಆದಷ್ಟು ನಮ್ಮ ಅಡುಗೆಯಲ್ಲಿ ಬಳಸಬಹುದು. ಇನ್ನು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ಇದು ತುಂಬಾನೇ ಸಹಾಯ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗತ್ತೆ. ಹಾಗೇನೆ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂತಹ ಗುಣ ಕೂಡ ಈ ಕೆಂಪು ಮೆಣಸಲ್ಲಿ ಇರುತ್ತೆ. ಇದರಿಂದಾಗಿ ಏನಾದರೂ ಪದೇ ಪದೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆಗೋದನ್ನು ತಪ್ಪಿಸೋದಕ್ಕೆ ಕೂಡ ಈ ಕೆಂಪು ಮೆಣಸನ್ನು ನಾವು ಬಳಸೋದು ತುಂಬಾನೇ ಸಹಕಾರಿ. ಹಾಗೇನೆ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ. ಎಸ್ಪೆಷಲಿ ಲೋ ಬಿ ಪಿ ಸಮಸ್ಯೆ ಇರೋರಿಗೆ ತುಂಬಾನೇ ಒಳ್ಳೆಯದು ಈ ಕೆಂಪು ಮೆಣಸು ಅಂತಾನೆ ಹೇಳಬಹುದು. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಕ್ಯಾಲೋರಿಯನ್ನು ಜಾಸ್ತಿ ಬರ್ನ್ ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ ಇದು. ಇದನ್ನ ಈ ಕೆಂಪು ಮೆಣಸನ್ನು ನಾವು ಬಳಸೋದ್ರಿಂದ ಅಡುಗೆಯಲ್ಲಿ ದೇಹದಲ್ಲಿರುವಂತಹ ಅನಗತ್ಯ ಕೊಬ್ಬು ಕರಗಿಸೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಅದರ ಜೊತೆಯಲ್ಲಿ ನಮ್ಮ ಕೂದಲು ಮತ್ತೆ ಚರ್ಮದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದರಲ್ಲಿರುವಂತಹ ವಿಟಮಿನ್ ಸಿ ಹಾಗೇನೆ ವಿಟಮಿನ್ ಎ ಎರಡೂ ಕೂಡ ನಮ್ಮ ಕೂದಲು ಮತ್ತೆ ಚರ್ಮಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಒದಗಿಸುವಂತಹ ಕೆಲಸ ಮಾಡುತ್ತವೆ. ಆದರೆ ಕೆಂಪು ಮೆಣಸನ್ನು ನಾವು ಅತಿಯಾಗಿ ಬಳಸೋದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಆರೋಗ್ಯಕ್ಕೆ ಪ್ರಯೋಜನಗಳು ಇವೆ ಅಂತ ಹೇಳಿ ಅತಿಯಾಗಿ ಬಳಸೋದ್ರಿಂದ ಕೆಲವೊಂದ್ಸರಿ ನಮಗೆ ತುಂಬ ಮೋಷನ್ ಹೋಗುವಾಗ ತುಂಬಾನೇ ಉರಿ ಬರೋದು, ಇದರಿಂದನೇ ಆಸಿಡಿಟಿ ಸ್ಟಾರ್ಟ್ ಆಗೋದು ಎಲ್ಲವೂ ಕೂಡ ಶುರುವಾಗಬಹುದು. ಹಾಗಾಗಿ ನಾವು ಆದಷ್ಟು ಲಿಮಿಟಲ್ಲಿ ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ನಾವು ಪ್ರತಿನಿತ್ಯ ಕೆಂಪು ಮೆಣಸು ಅಥವಾ ಕೆಂಪು ಮೆಣಸಿನ ಪುಡಿಯನ್ನ ನಮ್ಮ ಅಡುಗೆಯಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.